ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಇಂದು ಅತ್ಯಂತ ಮುಖ್ಯವಾದ ದಾಖಲೆ ಯಾವುದೆಂದರೆ ಅದುವೇ ಆಧಾರ್ ಕಾರ್ಡ್. ಆಧಾರ ಕೇವಲ ಒಂದು ಗುರುತಿನ ಚೀಟಿ ಅಲ್ಲ, ಅದು ನಮ್ಮ ಡಿಜಿಟಲ್ ಜೀವನದ ಹೃದಯವಾಗಿದೆ. ಆಧಾರ್ ಕಾರ್ಡ್ ಭಾರತ ಸರ್ಕಾರದ ಮೂಲಕ ನೀಡಲಾಗುವ ವಿಶಿಷ್ಟ ಗುರುತು ಸಂಖ್ಯೆ. ಪ್ರತಿಯೊಬ್ಬ ಭಾರತೀಯನಿಗೂ 12 ಅಂಕೆಗಳ ಗುರುತು ಸಂಖ್ಯೆ ಇರುತ್ತದೆ. ಈ ಸಂಖ್ಯೆಯ ಮೂಲಕ ನಿಮ್ಮ ಗುರುತು, ವಾಸಸ್ಥಳ, ಜನ್ಮ ದಾಖಲೆ ಎಲ್ಲವೂ ಒಂದೇ ಸ್ಥಳದಲ್ಲಿ ಲಭ್ಯವಾಗುತ್ತದೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಆಧಾರ್ನ ಮತ್ತೊಂದು ಮಹತ್ವ ಭದ್ರತೆ. ಇದರೊಳಗೆ ಬಯೋಮೆಟ್ರಿಕ್ ಮಾಹಿತಿ, ಬೆರಳಚ್ಚು, ಕಣ್ಣಿನ ರೇಖೆಗಳು ಸೇರಿರುವುದರಿಂದ ಯಾರೂ ನಿಮ್ಮ ಗುರುತನ್ನು ಸುಲಭವಾಗಿ ನಕಲಿ ಮಾಡಲಾರರು. ಆಧಾರ್ ಕಾರ್ಡ್ ಮಹತ್ವದಿಂದ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಬ್ಯಾಂಕ್ ಖಾತೆ ತೆರೆಯಲು ಆಧಾರ್ ಕಾರ್ಡ್ ಬೇಕು, ಮೊಬೈಲ್ ಸಿಮ್ ಪಡೆಯಬೇಕಂದ್ರೆ ಆಧಾರ್ ಕಾರ್ಡ್ ಬೇಕೇ ಬೇಕು, ಪಿಂಚಣಿ ಅಥವಾ ಸಬ್ಸಿಡಿ ಪಡಿಬೇಕಂದ್ರೆ ಆಧಾರ್ ಕಾರ್ಡ್ ಬೇಕೇ ಬೇಕು. ಹೀಗೆ ಶಾಲೆ ಅಥವಾ ಕಾಲೇಜು ದಾಖಲೆಗಳಿಗೂ ಆಧಾರ ಅಗತ್ಯವಾಗಿದೆ ಎಲ್ಲರಿಗೂ. ಸ್ನೇಹಿತರೆ, ಇದಲ್ಲದೆ ಸರ್ಕಾರದ ಅನೇಕ ಯೋಜನೆಗಳು, ಉದಾಹರಣೆಗೆ LPG subsidy, PM Kisan Dhan Dhan ಯೋಜನೆ ಎಲ್ಲವೂ ಆಧಾರ ಆಧಾರಿತವಾಗಿವೆ. ಇದರಿಂದ ಹಣ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಬರುತ್ತದೆ. ಇದರಲ್ಲಿ ಯಾವುದೇ ಮಧ್ಯವರ್ತಿ ದುರ್ಬಳಕೆ ಇರುವುದಿಲ್ಲ. ಸ್ನೇಹಿತರೆ, ಗ್ರಾಮಾಂತರ ಪ್ರದೇಶಗಳಲ್ಲಿಯೂ ಆಧಾರ ಸಹಾಯದಿಂದ ಹಲವರಿಗೆ ಮೊದಲ ಬಾರಿಗೆ ಸರ್ಕಾರದ ಯೋಜನೆಗಳ ಪ್ರಯೋಜನ ತಲುಪಿದೆ. ಹೀಗಾಗಿ ಆಧಾರ ಜನಸಾಮಾನ್ಯರ ಅಭಿವೃದ್ಧಿಗೆ ದೊಡ್ಡ ಸೇತುವೆಯಾಗಿದೆ. ಸ್ನೇಹಿತರೆ, ಹೀಗಾಗಿ ಆಧಾರ್ ಕಾರ್ಡ್ ಕೇವಲ ಒಂದು ಚೀಟಿಯಲ್ಲ, ಅದು ಭಾರತದ ಗುರುತು. ನಿಮ್ಮ ಆಧಾರ್ ಮಾಹಿತಿ ಸುರಕ್ಷಿತವಾಗಿಟ್ಟುಕೊಳ್ಳಬೇಕು. ಆದರೆ ಸ್ನೇಹಿತರೆ, ಇವತ್ತಿನ ವಿಷಯ ಹೇಳುವುದೇನೆಂದರೆ ಆಧಾರ್ ಕಾರ್ಡದ ಒಂದೇ ಅಲ್ಲ. ಇದರಿಂದ ಬ್ರಿಟನ್ ಸರ್ಕಾರ ಇದೀಗ ವಲಸಿಗರ ವಿರುದ್ಧ ದೊಡ್ಡ ಕ್ರಮ ಕೈಗೊಂಡಿದೆ. ಅಕ್ರಮ ವಲಸೆಯನ್ನು ತಡೆಗಟ್ಟಲು ಹೊಸ ಆಧಾರ್ ವ್ಯವಸ್ಥೆ ಮೈಗ್ರ್ಯಾಂಟ್ ID program ಅನ್ನು ಜಾರಿಗೊಳಿಸಿದೆ. ಈ ಹೊಸ ನಿಯಮದ ಅಡಿಯಲ್ಲಿ ವಲಸಿಗರು ದೇಶದಲ್ಲಿ ಉಳಿಯಲು ತಮ್ಮ ಗುರುತಿನ ಪುರಾವೆ ನೀಡಬೇಕು. ಬ್ರಿಟನ್ ಗೃಹ ಕಾರ್ಯದರ್ಶಿ ಹೇಳಿದಾರಂತೆ, ಅಕ್ರಮ ವಲಸಿಗರು ದೇಶದ ಆರ್ಥಿಕತೆಗೆ ಹೊರೆ, ಈಗ ಸಮಯ ಬಂದಿದೆ ಕ್ರಮ ಕೈಗೊಳ್ಳಲು. ಹೀಗಾಗಿ ಎಲ್ಲ ವಲಸಿಗರು ಕೆಲಸದ ಅನುಮತಿ, ವಾಸದ ದಾಖಲೆ ಹಾಗೂ ಗುರುತಿನ ಪ್ರಮಾಣ ಪತ್ರವನ್ನು ತಕ್ಷಣ ನವೀಕರಿಸಬೇಕಾಗಿದೆಯಂತೆ. ಸ್ನೇಹಿತರೆ, ಭಾರತದಲ್ಲಿ ಗುರುತಿನ ಚೀಟಿಗಳಲ್ಲಿ ಪ್ರಮುಖವಾಗಿರುವ ಆಧಾರ್ ಕಾರ್ಡ್ನಿಂದ ಪ್ರೇರಣೆ ಪಡೆದು ವಲಸೆ ಸಮಸ್ಯೆ ನಿವಾರಿಸಲು ಅದೇ ರೀತಿಯ ವ್ಯವಸ್ಥೆಯನ್ನು ಬ್ರಿಟನ್ನಲ್ಲಿ ಜಾರಿಗೆ ತರುವ ಬಗ್ಗೆ ಅಲ್ಲಿನ ಪ್ರಧಾನಿ ಕೀರ್ ಸ್ಟಾರ್ಮರ್ ಚಿಂತನೆ ಮಾಡಿದ್ದಾರೆ.
ಭಾರತ ಭೇಟಿಯಲ್ಲಿರುವ ಸ್ಟಾರ್ಮರ್ ಅವರು ಆಧಾರ್ ಕಾರ್ಡ್ನ ಮಾಸ್ಟರ್ ಮೈಂಡ್ ಆಗಿರುವ ಇನ್ಫೋಸಿಸ್ನ ಸಹ ಸಂಸ್ಥಾಪಕ ನಂದನ್ ನೀಲ್ಕೇನಿ ಅವರನ್ನು ಭೇಟಿಯಾಗಿ ಈ ಬಗ್ಗೆ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ ಅವರು ಬ್ರಿಟನ್ನಲ್ಲೂ ಆಧಾರ ಮಾದರಿಯ ರಾಷ್ಟ್ರೀಯ ಗುರುತಿನ ಕಾರ್ಡ್ ವ್ಯವಸ್ಥೆ ಜಾರಿಗೆ ತರಲು ಸಲಹೆಗಳನ್ನು ಕೇಳಿದ್ದಾರೆ. ಸ್ನೇಹಿತರೆ, ಸುದ್ದಿಗಾರರೊಂದಿಗೆ ಮಾತನಾಡಿದ ಸ್ಟಾರ್ಮರ್, ಮಕ್ಕಳನ್ನು ಶಾಲೆಗೆ ಸೇರಿಸುವಾಗ ಅಥವಾ ಇನ್ಯಾವುದೋ ಕೆಲಸಕ್ಕೆ ಕೆಲ ದೇಶದವರು ಇನ್ನೂ ರಸೀದಿಗಳನ್ನು ಹುಡುಕುತ್ತಿರುತ್ತಾರೆ. ಆದರೆ ಭಾರತ ಈಗಾಗಲೇ ಇದಕ್ಕಾಗಿ ಒಂದು ಐಡಿ ತಯಾರಿಸಿ ಯಶಸ್ಸು ಕಂಡಾಗಿದೆ ಎಂದು ಮೆಚ್ಚುಗೆಯ ಮಾತುಗಳನ್ನಾಡಿ ಬ್ರಿಟನ್ನಲ್ಲೂ ಅಕ್ರಮ ವಲಸೆಯನ್ನು ತಡೆಗಟ್ಟಲು ಇಂತಹ ಗುರುತಿನ ಚೀಟಿ ಅಗತ್ಯ ಎಂದು ಹೇಳಿದ್ದಾರೆ. ಜೊತೆಗೆ ಆ ಒಂದು ಕಾರ್ಡ್ ಬಳಸಿಕೊಂಡು ಬ್ರಿಟನ್ ಪ್ರಜೆಗಳು ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ಪಡೆಯುವಂತಾಗುತ್ತದೆ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ಆಧಾರದಲ್ಲಿ ಹೆಸರು ಬದಲಾವಣೆ, ಬೆರಳಚ್ಚು ನವೀಕರಣ ಮೊದಲಾದ ಆಧಾರ್ ಕಾರ್ಡ್ಗೆ ಸಂಬಂಧಿಸಿದ ಕೆಲವು ಸೇವೆಗಳ ಶುಲ್ಕದಲ್ಲಿ ಹೆಚ್ಚಳ ಮಾಡಿರುವುದಾಗಿ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ UIDAI ತಿಳಿಸಿದೆ. ಹೆಸರು ಬದಲಾವಣೆ, ಬೆರಳಚ್ಚು ನವೀಕರಣ ಮೊದಲಾದ ಆಧಾರ್ ಕಾರ್ಡ್ಗೆ ಸಂಬಂಧಿಸಿದ ಕೆಲವು ಸೇವೆಗಳ ಶುಲ್ಕದಲ್ಲಿ ಹೆಚ್ಚಳ ಮಾಡಿರುವುದಾಗಿ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಹೊಸ ದರಗಳು ಅಂದರೆ ಅಕ್ಟೋಬರ್ 1ರಿಂದಲೇ ಜಾರಿಗೆ ಬಂದಿವೆ. ಕಳೆದ 5 ವರ್ಷಗಳಲ್ಲಿ ಆಧಾರ್ ನವೀಕರಣ ಶುಲ್ಕದಲ್ಲಿ ಇದೇ ಮೊದಲ ಬಾರಿಗೆ ಏರಿಕೆಯಾಗಿದೆ. ಸ್ನೇಹಿತರೆ, ಈ ಹೊಸ ಯೋಜನೆಯ ಅಡಿಯಲ್ಲಿ ಆಧಾರ್ ಮಾದರಿಯ ಡಿಜಿಟಲ್ ಐಡಿ ವ್ಯವಸ್ಥೆ ಆರಂಭವಾಗಿದೆ. ಈ ಡಿಜಿಟಲ್ ಐಡಿ ಮೂಲಕ ಸರ್ಕಾರಕ್ಕೆ ಪ್ರತಿಯೊಬ್ಬ ವಲಸಿಗನ ಸ್ಥಳ, ಕೆಲಸ ಮತ್ತು ವಾಸದ ಮಾಹಿತಿ ನೇರವಾಗಿ ಲಭ್ಯವಾಗುತ್ತದೆ. ಜನತೆ ಮತ್ತು ಮಾನವ ಹಕ್ಕು ಸಂಸ್ಥೆಗಳು ಈಗ ಆತಂಕ ವ್ಯಕ್ತಪಡಿಸುತ್ತಿವೆ. ಅವರು ಹೇಳ್ತಾರೆ, ಇದು ಗುಪ್ತ ನಿಗಾ ವ್ಯವಸ್ಥೆ ಆಗಬಹುದು ಎಂದು. ಆದರೆ ಸರ್ಕಾರ ಹೇಳುತ್ತದೆ, ಸುರಕ್ಷತೆ ಮತ್ತು ನಿಯಮ ಪಾಲನೆಗೆ ಇದು ಅಗತ್ಯ ಎಂದು. ಸ್ನೇಹಿತರೆ, ಬ್ರಿಟನ್ನಲ್ಲಿ ಈಗ ಲಕ್ಷಾಂತರ ವಲಸಿಗರು ವಾಸಿಸುತ್ತಿದ್ದಾರೆ. ಈ ಹೊಸ ನಿಯಮದಿಂದ ಅಕ್ರಮ ವಲಸಿಗರ ಸಂಖ್ಯೆ ಕಡಿಮೆಯಾಗುವ ನಿರೀಕ್ಷೆ ಇದೆ. ಆದರೆ ಇದರ ಪರಿಣಾಮ ಕೆಲಸದ ಕ್ಷೇತ್ರ, ಆರ್ಥಿಕತೆ ಮತ್ತು ಮಾನವ ಹಕ್ಕುಗಳ ಮೇಲೆ ಹೇಗಿರಲಿ ಎಂಬುದು ತಿಳಿದು ನೋಡಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.